ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದಿಂಬಿನ ಕೆಳಗೆ ಈ ಮೂರರಲ್ಲಿ ಯಾವುದಾದ್ರೂ ಒಂದು ವಸ್ತು ಇಟ್ಟು ಮಲಗಿದ್ರು ಸಾಕು, ಜೀವನದ ಅತಿದೊಡ್ಡ ಕಷ್ಟ ತಿಂಗಳಲ್ಲೇ ಕಳೆಯುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಕಷ್ಟ ಬಂದಿದೆ, ಮುಂದೆ ದಾರಿನೇ ತೋಚ್ತಾ ಇಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದೀರಾ? ಕಷ್ಟ ಮನುಷ್ಯರಿಗಲ್ದೆ ಮರಕ್ ಬರುತ್ತಾ ಅನ್ನೋ ಹಿರಿಯರ ಗಾದೆ ಮಾತು ನೀವು ಕೇಳಿರ್ತೀರಾ. ಚಿಂತೆ ಬಿಡಿ, ಈ ವಿಡಿಯೋದಲ್ಲಿ ನಾವು ಹೇಳುವಂತಹ ಮೂರರಲ್ಲಿ ಒಂದು ವಸ್ತುವನ್ನ ದಿಂಬಿನ ಕೆಳಗಡೆ ಇಟ್ಟು ಮಲಗ್ ನೋಡಿ. ನಿಮ್ಮ ಜೀವನಕ್ಕೆ ಬಂದು ನಿಂತಹ ಕಷ್ಟ ತಿಂಗಳಲ್ಲೇ ಕರಗತ್ತೆ. ಖಂಡಿತ ಅಚ್ಚರಿ ಪಡ್ತೀರಾ. ಇದಕ್ಕಾಗಿ ನೀವು ಹತ್ತು ರೂಪಾಯಿನೂ ಕೂಡ ಖರ್ಚು ಮಾಡ್ಬೇಕಾಗಿಲ್ಲ. ಮನೇಲಿ ಸಿಗುವಂತಹ ವಸ್ತು ಮತ್ತು ಮಲಗೋ ಕೋಣೆಯಲ್ಲಿರೋ ದಿಂಬು ಇಷ್ಟು ಸಾಕು, ನಿಮ್ಮ ಕಷ್ಟ ಕಳೆದು ಹಾಕುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ ಅಲ್ವಾ? ಅದಕ್ಕೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋನ ನೋಡಿ ಮುಗಿಸೋ ಅಷ್ಟರಲ್ಲಿ ನಿಮಗೆ ಸಾಕಷ್ಟು ಆತ್ಮವಿಶ್ವಾಸ ಮತ್ತೆ ಕಷ್ಟವನ್ನ ಎದುರಿಸಿ ಸೋಲಿಸುವಂತ ಧೈರ್ಯ ಬಂದಿರುತ್ತೆ. ಇನ್ನೂ ಒಂದು ರಹಸ್ಯವನ್ನ ಹೇಳ್ಬಿಡ್ತೀವಿ, ತುಂಬಾ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿ. ದಿಂಬಿನ ಕೆಳಗೆ ಈ ಮೂರರಲ್ಲಿ ಒಂದು ವಸ್ತುವನ್ನ ಇಟ್ಟು ಮಲಗಿದ್ರೆ ಬರೀ ಕಷ್ಟ ಕರಗುತ್ತೆ ಅಂತಲ್ಲ, ವರ್ಷ ಪೂರ್ತಿ ಪ್ರತಿದಿನ ನಿಮ್ಮ ದಿನನಿತ್ಯದ ಜೀವನ ಎನರ್ಜೆಟಿಕ್ ಆಗಿರುತ್ತೆ. ಇಷ್ಟಾದ್ರೆ ಸಾಕಲ್ವಾ? ದಿನಪೂರ್ತಿ ನೀವು ಹಾಕಿದ ಕೆಲಸದಲ್ಲಿ ಜಯ ಕಟ್ಟಿಟ್ಟ ಬುತ್ತಿ. ಅಂದಹಾಗೆ ನೀವು ಯಾವ ದಿಕ್ಕಿಗೆ ತಲೆ ಇಟ್ಟು ಮಲಗ್ತೀರಾ? ಇದೇನಪ್ಪ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತ ಭಾವಿಸ್ಬೇಡಿ. ಯಾಕಪ್ಪ ಅಂತಂದ್ರೆ ನಾವು ತಲೆ ಇಟ್ಟು ಮಲಗೋ ದಿಕ್ಕು ಕೂಡ ನಮ್ಮ ಜೀವನದಲ್ಲಿ ಏಳಿಗೆ ಅಥವಾ ಅವನತಿ ತರುತ್ತೆ ಅಂತಂದ್ರೆ ನೀವು ನಂಬಲೇಬೇಕು. ಇದನ್ನ ವಿಜ್ಞಾನವೂ ಕೂಡ ಹೇಳುತ್ತೆ, ಶಾಸ್ತ್ರನೂ ಹೇಳುತ್ತೆ. ಮಲಗಿದಾಗ ದಿಕ್ಕುಗಳು ನಮ್ಮ ಮೇಲೆ ಧನಾತ್ಮಕ ಅಥವಾ ಋಣಾತ್ಮಕ ಪರಿಣಾಮವನ್ನ ಬೀರ್ತಾ ಇರುತ್ತೆ. ಈ ಪಾಸಿಟಿವ್ ನೆಗೆಟಿವ್ ವೈಬ್ರೇಷನ್ನಿಂದಾಗಿ ಮರುದಿನ ನಿಮ್ಮ ಕೆಲಸ ಯಶಸ್ವಿನೂ ಆಗಬಹುದು ಅಥವಾ ಹಾಳಾಗ್ಲೂಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗೋದು ತುಂಬಾ ಒಳ್ಳೇದು ಅಂತಾರೆ. ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗೋದ್ರಿಂದ ಆರೋಗ್ಯ ಉತ್ತಮವಾಗಿರುತ್ತೆ, ಹಣಕಾಸಿಗೂ ಕೊರತೆ ಆಗೋದಿಲ್ಲ, ವ್ಯಾಪಾರ ವ್ಯವಹಾರ ನೌಕರಿ ಎಲ್ಲಾ ಸುಸೂತ್ರವಾಗಿ ನಡೆಯುತ್ತೆ.
ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗೋದಕ್ಕೆ ಸಾಧ್ಯವಾಗದೇ ಇದ್ರೆ ಪೂರ್ವಕ್ಕೆ ತಲೆಯಿಟ್ಟು ಮಲಗಿ. ಪೂರ್ವ ದಿಕ್ಕನ್ನ ಮಲಗೋದಕ್ಕೆ ಉತ್ತಮ ದಿಕ್ಕು ಅಂತ ಹೇಳಲಾಗುತ್ತೆ. ಮನೇಲಿ ನೀವೊಬ್ಬರೇ ದುಡಿತಾ ಇದ್ರೆ ಪೂರ್ವಕ್ಕೆ ತಲೆಯಿಟ್ಟು ಮಲಗೋದು ಬೆಸ್ಟ್. ನಿದ್ದೆ ಮಾಡುವಾಗ ತಲೆದಿಂಬಿನ ಕೆಳಗೆ ಯಾವ ವಸ್ತುಗಳನ್ನ ಇಟ್ಕೊಳ್ಬೇಕು ಅನ್ನೋ ರಹಸ್ಯ ಈಗ ಹೇಳ್ತೀವಿ. ಕಬ್ಬಿಣದ ವಸ್ತುಗಳನ್ನ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಿದ್ರೆ ಮರುದಿನ ಪೂರ್ತಿ ಪಾಸಿಟಿವ್ ದಿನ ಆಗಿರುತ್ತೆ. ಕಬ್ಬಿಣದ ಬೀಗದ ಕೈ ಕೂಡ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬಹುದು. ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ, ಮರುದಿನ ಫುಲ್ ಎನರ್ಜೆಟಿಕ್ ಆಗಿರ್ತೀರಾ. ಅಷ್ಟೇ ಅಲ್ಲ, ಈ ರೀತಿ ಕಬ್ಬಿಣದ ಬೀಗದ ಕೈ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ನಿಮಗೆ ಯಾರ ಕೆಟ್ಟ ಕಣ್ದೃಷ್ಟಿಯೂ ತಾಗೋದಿಲ್ಲ. ಮನೆಯೊಳಗೆ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡೋದೇ ಇಲ್ಲ. ಇನ್ನೂ ಒಂದು ಅಚ್ಚರಿಯ ವಿಷಯ ಏನಪ್ಪಾ ಅಂತಂದ್ರೆ, ಕಬ್ಬಿಣದ ಬೀಗದ ಕೈಯನ್ನ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ಮಾಟ ತಂತ್ರವು ನಿಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಜೀವನದಲ್ಲಿ ಬರೀ ಸೋಲು ಸೋಲು ಎದುರಿಸ್ತಾ ಇದ್ರೆ ಈ ಉಪಾಯವನ್ನ ಮಾಡ್ನೋಡಿ. ರಾತ್ರಿ ದಿಂಬಿನ ಕೆಳಗೆ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯವನ್ನ ಇಟ್ಟು ಮಲಗಬೇಕು. ಇದ್ರಿಂದ ಜ್ಯೋತಿಷ್ಯ ನಿಮ್ಮ ಅದೃಷ್ಟನೇ ಬದಲಾಗುತ್ತೆ ಅಂತ ಹೇಳುತ್ತೆ. ಇಂಥ ವ್ಯಕ್ತಿಯ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರುತ್ತೆ. ರಾತ್ರಿ ಕೆಟ್ಟ ಕೆಟ್ಟ ಕನಸುಗಳು ನಿಮ್ಮನ್ನ ನಿದ್ರೆ ಮಾಡೋದಕ್ಕೆ ಬಿಡ್ತಾ ಇಲ್ವಾ? ರಾತ್ರಿ ಮಲಗಿದಾಗ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ವಾ? ಮಲಗುವಾಗ ದಿಂಬಿನ ಕೆಳಗೆ ಬೆಳ್ಳುಳ್ಳಿ ಮತ್ತು ಲವಂಗವನ್ನ ಇಟ್ಟು ಮಲಗಿ. ಬೆಳ್ಳುಳ್ಳಿ ನೆಗೆಟಿವ್ ಎನರ್ಜಿಯನ್ನ ಒದ್ದು ಓಡಿಸುತ್ತೆ ಮತ್ತು ದೇಹದಲ್ಲಿ ಪಾಸಿಟಿವ್ ಎನರ್ಜಿಯನ್ನ ತುಂಬುತ್ತೆ. ಈ ಪರಿಹಾರವನ್ನ ನಿರಂತರವಾಗಿ ಮಾಡೋದ್ರಿಂದ ಜೀವನದಲ್ಲಿ ಸಕಾರಾತ್ಮಕತೆ ಬರುತ್ತೆ, ಒಳ್ಳೆ ನಿದ್ರೆ ಬರುತ್ತೆ. ಚೆನ್ನಾಗಿ ನಿದ್ದೆ ಮಾಡಿದ್ರೆ ಬುದ್ಧಿಶಕ್ತಿಯು ಕೂಡ ಚುರುಕಾಗುತ್ತೆ. ಅಷ್ಟೇ ಅಲ್ಲ, ಪ್ರತಿ ಕೆಲಸವನ್ನು ಕೂಡ ಉತ್ಸಾಹದಿಂದ ಮಾಡಬಹುದು ಅಲ್ವಾ? ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಲ್ವಾ? ಸಾಲದ ಮೇಲ್ ಸಾಲ ಆಗ್ತಾ ಇದ್ಯಾ? ಚಿಂತೆ ಬೇಡ. ರಾತ್ರಿ ಮಲಗೋ ಮುನ್ನ ಮೂಲಂಗಿಯನ್ನ ದಿಂಬಿನ ಬಳಿ ಇಟ್ಕೊಂಡು ಮಲಗಿ. ಬೆಳಗ್ಗೆ ಎದ್ದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಆ ಮೂಲಂಗಿಯನ್ನ ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುತ್ತವೆ ಅಂತಾರೆ ಬಲ್ಲವರು. ರಾತ್ರಿ ಮಲಗೋ ಮುನ್ನ ಹಸಿರು ಬಟ್ಟೆಯಲ್ಲಿ ಬೆಂಡೆಕಾಯಿಯನ್ನ ಕಟ್ಟಿ ದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಇದನ್ನ ದುರ್ಗಾದೇವಿ ದೇವಸ್ಥಾನಕ್ಕೆ ದಾನದ ರೂಪದಲ್ಲಿ ಕೊಡಬೇಕು. ಈ ಪರಿಹಾರವನ್ನ ಮಾಡೋದ್ರಿಂದ ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಆದಾಯ ಹೆಚ್ಚಾಗುತ್ತೆ. ಮನೇಲಿ ಆಗಾಗ ಜಗಳಗಳಾಗ್ತಾ ಇವ್ಯಾ? ದಂಪತಿಗಳಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ವಾ? ಮನೇಲಿ ನೆಮ್ಮದಿ ಇಲ್ದೆ ಒದ್ದಾಡ್ತಾ ಇದ್ದೀರಾ? ಯಾವುದೋ ದುಷ್ಟಶಕ್ತಿ ನಿಮ್ಮನ್ನ ಪೀಡಿಸ್ತಾ ಇದೆ ಅಂತ ಫೀಲ್ ಆಗ್ತಾ ಇದ್ಯಾ? ಚಿಂತೆ ಬೇಡ, ಈ ಚಿಕ್ಕ ಪರಿಹಾರವನ್ನ ಮಾಡ್ನೋಡಿ. ನಿಮ್ಮ ಜೀವನವನ್ನೇ ಬದಲಿಸುವಂತಹ ಶಕ್ತಿ ಈ ಪರಿಹಾರಕ್ಕಿದೆ.
ಪ್ರತಿದಿನ ಮಲಗೋ ಮುನ್ನ ಹನುಮಾನ್ ಚಾಲೀಸವನ್ನ ಓದಿ. ಹಾಸಿಗೆಯ ಪಕ್ಕದಲ್ಲಿ hanuman chalisa ಇಟ್ಟು ಮಲ್ಕೊಳ್ಳಿ. ಈ ಪರಿಹಾರ ಮಾಡೋದ್ರಿಂದ ಆಂಜನೇಯ ನಿಮ್ಮನ್ನ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡ್ತಾನೆ. ನಿಮ್ಮ ಮನೋಬಲವೂ ಕೂಡ ಹೆಚ್ಚಾಗುತ್ತೆ. ಹಾಸಿಗೆಯ ಪಕ್ಕದಲ್ಲಿ ದುರ್ಗಾ ಸಪ್ತಶತಿ ಇಟ್ಟು ಮಲಗೋದ್ರಿಂದ ಭಯ, ಒತ್ತಡದ ಜೀವನಕ್ಕೆ ಪರಿಹಾರ ಸಿಗುತ್ತೆ. ರಾಹುದೋಷ ಪ್ರಬಲವಾಗಿದ್ರೆ ಏನಾಗುತ್ತೆ ಗೊತ್ತಾ? ಯಾವ ಕೆಲ್ಸ ಕೈ ಹಾಕಿದ್ರೂ ಅರ್ಧಕ್ಕೆ ನಿಂತು ಹೋಗುತ್ತೆ, ಪೂರ್ಣ ಆಗೋದೇ ಇಲ್ಲ. ಇದಕ್ಕೆ ಒಂದು ಪರಿಹಾರವನ್ನ ಹೇಳ್ತೀವಿ. ಮಲಗೋ ಮುನ್ನ ದಿಂಬಿನ ಕೆಳಗೆ ಸೋಂಪು ಕಾಳನ್ನ ಇಟ್ಟು ಮಲಗಬೇಕು. ಈ ಪರಿಹಾರದಿಂದ ರಾಹುವಿನ ಅಶುಭ ಪರಿಣಾಮ ನಿವಾರಣೆಯಾಗುತ್ತೆ. ಅರ್ಧಕ್ಕೆ ನಿಂತ ಕೆಲಸ ಮತ್ತೆ ಆರಂಭ ಆಗುತ್ತೆ. ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಏಲಕ್ಕಿಯನ್ನ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ಸಾಲದ ಸಮಸ್ಯೆ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ನಿದ್ರಾಹೀನತೆಯ ಸಮಸ್ಯೆಯೂ ಕೂಡ ಈ ಪರಿಹಾರ ದೂರ ಮಾಡುತ್ತಂತೆ. ಅರಿಶಿನದ ಕೊಂಬನ್ನ ಬಟ್ಟೆಯಲ್ಲಿ ಕಟ್ಟಿ ದಿಂಬಿನ ಕೆಳಗಿಟ್ಟು ಮಲಗಿದ್ರೆ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆಯನ್ನ ಕಾಣಬಹುದು. ಜೊತೆಗೆ ಹಣಕಾಸಿನ ತೊಂದರೆಗಳು ಕೂಡ ದೂರ ಆಗುತ್ತವೆ ಅಂತ ಹೇಳಲಾಗುತ್ತೆ. ದಂಪತಿಗಳಲ್ಲಿ ಆಗಾಗ ಜಗಳ ಆಗ್ತಾ ಇದ್ಯಾ? ಮಾತ್ಮಾತಿಗೂ ಡಿವೋರ್ಸ್ ಕೊಡ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ಸಂಬಂಧ ಹದಗೆಟ್ಟಿದ್ಯಾ? ಮನೇಲಿ ಫುಲ್ ನೆಗೆಟಿವ್ ಎನರ್ಜಿ ಕಾಟ ಕೊಡ್ತಾ ಇದ್ಯಾ? ಇದಕ್ಕೆ ಈ ಪವರ್ಫುಲ್ ಉಪಾಯವನ್ನ ಮಾಡ್ನೋಡಿ. ಮಲಗೋ ಸಮಯದಲ್ಲಿ ದಿಂಬಿನ ಕೆಳಗೆ ಸ್ವಲ್ಪ ಸಿಂಧೂರವನ್ನ ಇಟ್ಟು ಮಲಗಬೇಕು. ಮಾರನೇ ದಿನ ಆಂಜನೇಯನ ಪಾದಗಳಿಗೆ ಈ ಸಿಂಧೂರವನ್ನ ಅರ್ಪಿಸ್ಬೇಕು. ಇದರಿಂದ ಮನೆಯಿಂದ ಸಾಕಷ್ಟು ತೊಂದರೆಗಳು ದೂರ ಆಗುತ್ತವೆ. ಪತಿಪತ್ನಿಯರ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ತಲೆದಿಂಬಿನ ಕೆಳಗೆ ನವಿಲುಗರಿಯನ್ನ ಇಟ್ಟು ಮಲಗಿದ್ರೆ ಜೀವನದಲ್ಲಿ ಹಣದ ಕೊರತೆ ಬರೋದೇ ಇಲ್ಲ. ಹಾಗಂತ ಕಷ್ಟಪಟ್ಟು ದುಡಿಯೋದನ್ನ ಮರಿಬಾರ್ದು. ತಲೆದಿಂಬಿನ ಕೆಳಗೆ ತುಳಸಿ ಎಲೆಗಳನ್ನ ಇಟ್ಟು ಮಲಗಿದ್ರೆ ಸಂಪತ್ತು ವೃದ್ಧಿಯಾಗುತ್ತೆ. ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಿ ನಕಾರಾತ್ಮಕ ಶಕ್ತಿ ತೊಲಗುತ್ತೆ. ರಾತ್ರಿಯ ಸಮಯದಲ್ಲಿ ತುಳಸಿ ಎಲೆಗಳನ್ನ ಕೀಳ್ಬೇಡಿ. ಹಗಲಿನ ಸಮಯದಲ್ಲೇ ತುಳಸಿಯನ್ನ ಕಿತ್ತು ಇಟ್ಕೊಳ್ಳಿ. ತುಳಸಿ ಎಲೆಯನ್ನ ಬಳಸಿದ ನಂತರ ಎಸಿಬಾರದು. ಅದನ್ನ ಮಣ್ಣಲ್ಲಿ ಹೂಳಬಹುದು ಅಥವಾ ನೀರಲ್ಲಿ ಹರಿಬಿಡಬಹುದು. ಮಲಗುವಾಗ ದಿಂಬಿನ ಕೆಳಗೆ ಒಂದು ರೂಪಾಯಿ ನಾಣ್ಯವನ್ನ ಇಟ್ಕೊಂಡ್ರೆ lakshmi devi ಯ ಆಶೀರ್ವಾದ ಪಡಿಬಹುದು. ಪ್ರತಿದಿನ ದಿಂಬಿನ ಕೆಳಗೆ ಒಂದು ರೂಪಾಯಿಯ ನಾಣ್ಯವನ್ನ ಇಟ್ಕೊಂಡು ಬೆಳಗ್ಗೆ ಎದ್ದ ನಂತರ ಆ ನಾಣ್ಯವನ್ನ ಬಡವರಿಗೆ ದಾನ ಮಾಡಬೇಕು. ಈ ರೀತಿ ನಲವತ್ತೊಂದು ದಿನ ಮಾಡಿ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ನಿಮ್ಮ ಜೇಬು, ಪರ್ಸ್, ವ್ಯಾನಿಟಿ ಬ್ಯಾಗ್ನಲ್ಲಿ ಕಂತೆ ಕಂತೆ ಹಣ ತುಂಬಿ ತುಳುಕ್ತಾ ಇರುತ್ತೆ.